ನಾವು ಪ್ರತಿಯೊಬ್ಬರಿಗೂ ಹೇಳುವಂಥದ್ದು, ಮೊದಲು ನಮ್ಮ ಆಚಾರ ವಿಚಾರಗಳನ್ನು ಸರಿಯಾಗಿಟ್ಕೊಳ್ಳೋಣ. ಯಾರು ಬಸವ ತತ್ವವನ್ನು ಅನುಸರಣೆ ಮಾಡ್ತಾ ಇದ್ದೇವೋ, ನಾವು ಒಂದು ಕಡೆ ಕುಂಭಮೇಳಕ್ಕೂ ಹೋಗ್ತಾ ಇದ್ದೇವೆ, ಇನ್ನೊಂದು ಕಡೆ ಇನ್ನೊಂದು ಕಡೆನೂ ಹೋಗ್ತೀವಿ, ಅಲ್ಲೂ ಜೈ ಅಂತೇವಿ, ಇಲ್ಲಿ ಜೈ ಅಂತೇವಿ. ಒಬ್ಬ ಮತ್ತೊಬ್ಬರನ್ನು ಪ್ರೀತಿಸಬೇಕು, ಒಬ್ಬ ಇನ್ನೊಬ್ಬನನ್ನು ಗೌರವಿಸಬೇಕು, ಯಾವುದೇ ರೀತಿಯ ಮೂಢಾಚರಣೆಗಳನ್ನು ಆಚರಿಸಬಾರ್ದು. ಎರಡು ರೀತಿಯ ಸಾಹಿತ್ಯ ನಮ್ಮ ಮಧ್ಯೆ ಇದೆ. ಒಂದು ಮುಟ್ಟಿ ಕೈ ತೊಳ್ಕೊಳ್ಳುವಂಥದ್ದು, ಮತ್ತೊಂದು ಕೈ ತೊಳ್ಕೊಂಡು ಮುಟ್ಟುವಂಥದ್ದು. ನಾವಿವತ್ತು ಇನ್ನೊಂದನ್ನು ಟೀಕೆ ಮಾಡೋದಕ್ಕಿಂತ ಹೆಚ್ಚು ಮಾಡಬೇಕಾಗಿರೋದೇನೆಂದರೆ, ಸಣ್ಣ ಗೆರೆ ಮುಂದೆ ಒಂದು ದೊಡ್ಡ ಗೆರೆ ಎಳೆದ್ರೆ ಸಾಕು. ಈ ನೆಲೆಯಲ್ಲಿ ನಾವು ಪ್ರತಿಯೊಬ್ಬರಿಗೂ ಹೇಳುವಂಥದ್ದು, ಮೊದಲು ನಮ್ಮ ಆಚಾರ ವಿಚಾರಗಳನ್ನು ಸರಿಯಾಗಿಟ್ಕೊಳ್ಳೋಣ, ಬಸವ ತತ್ವದ ಹಾಗೆ ಬದುಕೋದನ್ನು ರೂಢಿಸ್ಕೊಳ್ಳೋಣ. ಇಲ್ಲಿ ಬಂದಾಗ ಇಲ್ಲಿ ಜೈ ಅನ್ನೋದು, ಇನ್ನೊಂದು ಹತ್ರ ಹೋದಾಗ ಇನ್ನೊಂದು ಜೈ ಅನ್ನೋದು, ಈ ದ್ವಂದ್ವ ಮನೋಭಾವ ಇದೆಯಲ್ಲ, ಇದರಿಂದ ಮೊದಲು ಹೊರಗೆ ಬರಬೇಕು. ಅದರಲ್ಲೂ ನಾವು ಇದನ್ನು ಬಹಳ ಮುಖ್ಯವಾಗಿ ನಮ್ಮ ಮಠಾಧೀಶರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಯಾಕೆ ಅಂತಂದರೆ, ಯಾರು ಬಸವ ತತ್ವವನ್ನು ಅನುಸರಣೆ ಮಾಡ್ತಾ ಇದ್ದೇವೋ, ನಾವು ಒಂದು ಕಡೆ ಕುಂಭಮೇಳಕ್ಕೂ ಹೋಗ್ತಾ ಇದ್ದೇವೆ, ಇನ್ನೊಂದು ಕಡೆ ಇನ್ನೊಂದು ಕಡೆನೂ ಹೋಗ್ತೀವಿ, ಅಲ್ಲೂ ಜೈ ಅಂತೇವಿ, ಇಲ್ಲಿ ಜೈ ಅಂತೇವಿ. ಮತ್ತು ಬಸವನಿಷ್ಠೆ ಎಲ್ಲಿ ಬಂತು ನಮಗೆ? ಬಸವನಿಷ್ಠೆ ಬರಲಿಲ್ಲ ಅಂತಂದರೆ ಲಿಂಗಾಯತರೆಲ್ಲರೂ ಒಂದಾಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಎಷ್ಟೋ ಸಾರಿ ನಾವು ಹೇಳ್ತಾ ಇರ್ತೇವೆ, ನಮಗಿಂತ ಭಕ್ತರೇ ಭಾಳ ಶ್ರೇಷ್ಠರೇನೋ ಅಂತ. ನಿಜವಾದ ಬಸವ ತತ್ವವನ್ನು ಅನುಸರಣೆ ಮಾಡುವಂಥವ್ರು, ಅದರಂತೆ ನಡ್ಕೊಳ್ಳೋ ಅಂಥವ್ರು ಹೆಚ್ಚು ಜನ ಭಕ್ತರು ಸಿಗ್ತಾರೆ, ಹೆಚ್ಚು ಜನ ಸ್ವಾಮಿಗಳು ಸಿಗ್ತಾ ಇಲ್ಲ. ಇದು ಒಂದು ದುರಂತ. ಆದರೂ ಕೂಡ ಜನ ಸ್ವಾಮಿಗಳಿಗೆ ಮನ್ನಣೆ ಕೊಡ್ತಾರೆ. ಅಲ್ಲಿ ಬೇಕಾಗಿರೋಂಥದ್ದು ನಿಷ್ಠುರತೆ. ನ್ಯಾಯ ನಿಷ್ಠುರಿ ದಾಕ್ಷಿಣ್ಯಪರ ನಾನಲ್ಲ, ಲೋಕ ವಿರೋಧಿ ಶರಣ ಆರಿಗೂ ಅಂಜುವವನಲ್ಲ. ಇಂಥ ಗಟ್ಟಿತನವನ್ನು ಭಕ್ತರು ಬೆಳೆಸ್ಕೊಳ್ಬೇಕು, ಸ್ವಾಮಿಗಳು ಬೆಳೆಸ್ಕೊಳ್ಬೇಕು. ಹಾಗೆ ಬೆಳೆಸ್ಕೊಂಡಾಗ ಮಾತ್ರ ನಾವು ಸಂಘಟಿತರಾಗಿ ನಮ್ಮ ಹೋರಾಟದಲ್ಲಿ ಯಶಸ್ಸನ್ನು ಗಳಿಸಲಿಕ್ಕೆ ಸಾಧ್ಯ ಇದೆ. ಇದನ್ನು ಸಾಂಕೇತಿಕವಾಗಿ ಹೇಳುತ್ತಾ, ಇವತ್ತು ಒಂದು ಅಪರೂಪದ ವಚನ ದರ್ಶನ ಮಿಥ್ಯ ವರ್ಸಸ್ ಸತ್ಯ ಈ ಕೃತಿಯನ್ನು ನೀವು ಗಮನಿಸ್ತಾ ಇದ್ದೀರಿ. ಬರೀ ನಮ್ಮ ಜನ ಭಾಷಣ ಕೇಳಿ ಎದ್ದು ಹೋದರೆ ಪ್ರಯೋಜನ ಇಲ್ಲ. ಒಂದೊಂದು ಕೃತಿಯನ್ನಾದರೂ ಕೊಂಡು ಓದುವಂಥ ಪ್ರವೃತ್ತಿಯನ್ನು ಬೆಳೆಸ್ಕೊಳ್ಬೇಕು. ಮೊಬೈಲ್ನಲ್ಲಿ ಸಾಕಷ್ಟು ಓದ್ತಾ ಇದ್ದೀರಿ, ಮೊಬೈಲ್ನಲ್ಲಿ ಓದೋದಲ್ಲ, ಈ ಪುಸ್ತಕಗಳು ಕೊಡುವಂಥ ಸಂತೋಷವನ್ನು ನಿಮ್ಮ ಮೊಬೈಲ್ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಪುಸ್ತಕವನ್ನು ಓದುವಂಥ ಪ್ರವೃತ್ತಿಯನ್ನು ಬೆಳೆಸ್ಕೊಳ್ಬೇಕು. ಇದು 308 ಪುಟಗಳ ಒಂದು ಬೃಹತ್ ಪುಸ್ತಕನೇ. ಅದರಲ್ಲಿ ಎರಡು ಅಧ್ಯಾಯಗಳನ್ನು ಅವರು ಮಾಡಿದ್ದಾರೆ. ಒಂದು ವಚನ ಧರ್ಮದ ಸೈದ್ಧಾಂತಿಕ ಆಯಾಮಗಳು ಅಂತ ಹೇಳಿ 8 ಜನ ಲೇಖಕರು ಲೇಖನಗಳನ್ನು ಬರೆದಿದ್ದಾರೆ. ಎರಡನೇ ಭಾಗ ವಚನ ಧರ್ಮದ ಪ್ರತಿಭಟನೆಯ ಆಯಾಮಗಳು, ಅಲ್ಲಿ 10 ಜನ ಲೇಖಕರು ತಮ್ಮ ಲೇಖನಗಳನ್ನು ಬರೆದಿದ್ದಾರೆ. ಈ 18 ಲೇಖನಗಳಲ್ಲಿ ನೈಜ ಬಸವ ತತ್ವ ಏನು ಅನ್ನೋದನ್ನು ಮಾತ್ರ ಪ್ರತಿಪಾದನೆ ಮಾಡಲಾಗಿದೆ. ನಾವಿವತ್ತು ಇನ್ನೊಂದನ್ನು ಟೀಕೆ ಮಾಡೋದಕ್ಕಿಂತ ಹೆಚ್ಚು ಮಾಡಬೇಕಾಗಿರೋದೇನೆಂದರೆ, ಸಣ್ಣ ಗೆರೆ ಮುಂದೆ ಒಂದು ದೊಡ್ಡ ಗೆರೆ ಎಳೆದ್ರೆ ಸಾಕು. ಈಗ ಆ ದೊಡ್ಡ ಗೆರೆಯನ್ನು ಎಳೆಯುವಂಥ ಪ್ರಯತ್ನ ನಮ್ಮ ಜಾಮದಾರರು ಮತ್ತಿತರರು ಸೇರ್ಕೊಂಡು ಮಾಡಿದ್ದಾರೆ. ಅವರಿಗೆ ನಾವು ವಿಶೇಷವಾದಂಥ ಅಭಿನಂದನೆಯನ್ನು ಹೇಳಲಿಕ್ಕೆ ಬಯಸ್ತೇವೆ. ನಮ್ಮಲ್ಲಿ ಸನಾತನ ಪರಂಪರೆ ಮತ್ತು ಪುರಾತನ ಪರಂಪರೆ ಅಂತ ಎರಡಿದೆ. ಬಸವಾದಿ ಶಿವಶರಣರು ಸನಾತನ ಪರಂಪರೆಯನ್ನು ಒಪ್ಪಿದವರಲ್ಲ, ಪುರಾತನ ಪರಂಪರೆಯನ್ನು ಒಪ್ಪಿದಂಥವ್ರು. ಆ ಪುರಾತನ ಪರಂಪರೆಯಲ್ಲಿ ಇರೋವಂಥದ್ದೇನು ಅಂತಂದರೆ, ಒಬ್ಬ ಮತ್ತೊಬ್ಬರನ್ನು ಪ್ರೀತಿಸಬೇಕು, ಒಬ್ಬ ಇನ್ನೊಬ್ಬನನ್ನು ಗೌರವಿಸಬೇಕು, ಯಾವುದೇ ರೀತಿಯ ಮೂಢಾಚರಣೆಗಳನ್ನು ಆಚರಿಸಬಾರ್ದು. ವೇದ, ಉಪನಿಷತ್ತು, ಆಗಮ ಇವು ನಮಗೆ ಸಂಬಂಧಪಟ್ಟಂಥವಲ್ಲ, ವಚನಗಳು ಮಾತ್ರ ನಮಗೆ ಸಂಬಂಧಪಟ್ಟವು ಅನ್ನುವಂಥ ಗಟ್ಟಿತನ ನಮ್ಮಲ್ಲಿ ಬರಬೇಕು. ಯಾಕೆ ನಾವು ಇದನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದೇವೆ ಅಂತಂದರೆ, ಬಹುಶಃ ಎಲ್ಲ ಕೃತಿಗಳಿಗಿಂತ ಶ್ರೇಷ್ಠ ಕೃತಿ ಯಾವುದು ಅಂತಂದರೆ ಬಸವಾದಿ ಶಿವಶರಣರ ವಚನ ಸಾಹಿತ್ಯ. ಆ ವಚನ ಸಾಹಿತ್ಯದ ಮುಂದೆ ಇನ್ನು ಯಾವ ಕೃತಿಗಳು ಶ್ರೇಷ್ಠ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡಲ್ಲ. ಆ ವಚನ ಸಾಹಿತ್ಯವನ್ನು ಓದ್ತಾ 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 ನಮ್ಮ ಅಂತರಂಗ ಶುದ್ಧಿಯೂ ಆಗುತ್ತೆ, ಬಹಿರಂಗ ಶುದ್ಧಿಯೂ ಆಗುತ್ತೆ, ಬದುಕು ಹಸನಾಗುತ್ತೆ. ಆ ನೆಲೆಯಲ್ಲಿ ಆ ವಚನ ಸಾಹಿತ್ಯವನ್ನು ಹೆಚ್ಚು ಹೆಚ್ಚು ಅಧ್ಯಯನ ಮಾಡುವ ಪ್ರವೃತ್ತಿಯನ್ನು ನಮ್ಮ ಜನ ಬೆಳೆಸ್ಕೊಳ್ಬೇಕಾಗಿದೆ. ನೀವು ಏನೇನೋ ಯಾವುದೇ ಒಂದು ಶಾಲೆ ಕಾಲೇಜುಗಳಲ್ಲೂ ಕೂಡ ವಚನ ಸಾಹಿತ್ಯವನ್ನು ಕಲಿಸ್ತಾ ಇಲ್ಲ. ಹಾಗಾಗಿ ನಾವು ಸರ್ಕಾರಕ್ಕೆ ಮತ್ತೆ ಮತ್ತೆ ಒತ್ತಡ ತರ್ತಾ ಇರ್ತೇವೆ. ಎಲ್ಲ ಪಠ್ಯ ಪುಸ್ತಕಗಳಲ್ಲೂ ವಚನಗಳನ್ನು ನೀವು ಒಂದು ಪಠ್ಯವಾಗಿ ಹಾಕಬೇಕು. ಅದು ಕನ್ನಡ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಮತ್ತಾವುದೇ ಇರ್ಬೋದು. ಅದು ವಚನಗಳನ್ನು ಸೇರಿಸಿದರೆ ಖಂಡಿತ ನಮ್ಮ ಮಕ್ಕಳ ಭವಿಷ್ಯ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಇದನ್ನು ಸರ್ಕಾರ ಮಾಡಬೇಕು ಅನ್ನೋದನ್ನು ನಾವು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಇನ್ನು ವಚನಗಳು ಉಳಿಯೋ ಅಂಥದ್ದು ನಾವು ಕನ್ನಡವನ್ನು ಕಲಿತಾಗ ಮಾತ್ರ. ಕನ್ನಡವನ್ನೇ ಕಲಿದೇ ಇದ್ದರೆ ಗತಿ ಏನು? ಇವತ್ತು ನಮ್ಮ ಶಾಲಾ ಕಾಲೇಜುಗಳಲ್ಲಿ ಆಂಗ್ಲ ಭಾಷೆಯ ವ್ಯಾಮೋಹ ಹೆಚ್ಚಾಗ್ತಾ ಇದೆ. ನಮ್ಮ ಮಕ್ಕಳನ್ನೇ ನಾವು ಆಂಗ್ಲ ಭಾಷೆಗೆ ಕಳಿಸ್ತಾ ಇದ್ದೇವೆ. ಹಾಗಾಗಿ ಕನ್ನಡದ ಬಗ್ಗೆ ನಾವು ಗೌರವವನ್ನು ಮೊದಲು ಬೆಳೆಸ್ಕೊಂಡ್ರೆ ಮಾತ್ರ ವಚನ ಸಾಹಿತ್ಯವನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಕನ್ನಡ ಭಾಷೆಯನ್ನು ನಾವು ಮರೆತರೆ ವಚನ ಸಾಹಿತ್ಯವೂ ಕೂಡ ಮರ್ತು ಹೋಗುತ್ತೆ. ಇದನ್ನು ಬಹಳ ಸೂಚ್ಯವಾಗಿ ಹೇಳ್ತಾ, ಮಾತನಾಡಬೇಕಾದಂಥ ಮಾತುಗಳು ಬಹಳ ಇವೆ, ಆದರೆ ಕಾಲ ಇಲ್ಲ. ನಮಗೆ ಬಹಳ ಸಂತೋಷ ಆಗಿರೋದು ಏನು ಅಂತಂದರೆ, ಹಿರಿಯರಾದಂಥ ಗೋರು ಚನ್ನಬಸಪ್ಪನವರು ಈ ವಯಸ್ಸಿನಲ್ಲೂ ಇಂಥ ಸಂದರ್ಭದಲ್ಲಿ ಕೂತು ಎಷ್ಟು ಒಳ್ಳೆಯ ಆಲೋಚನೆಗಳನ್ನು ಅವರು ಹಂಚ್ಕೊಳ್ತಾರೆ ಅನ್ನೋದನ್ನು ನೀವು ಆಲೋಚನೆ ಮಾಡಬೇಕು.
ಅವರಿಗೆ ಇರುವಂಥ ಕಾಳಜಿ, ಕಳಕಳಿ ಬಹುಶಃ ನಮ್ಮ ಸಮಾಜದಲ್ಲಿರುವಂಥ ಎಲ್ಲ ರಾಜಕೀಯ, ಸಾಮಾಜಿಕ, ಧಾರ್ಮಿಕ ನೇತಾರರಿಗೆ ಇದ್ದದ್ದೇ ಆಗಿದ್ದರೆ ಎಂದೋ ಈ ನಾಡಿನಲ್ಲಿ ಪರಿವರ್ತನೆಯನ್ನು ತರಲಿಕ್ಕೆ ಸಾಧ್ಯ ಇತ್ತು.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಏನೇ ಮಾತನಾಡಿದರೂ ಕೂಡ ಈಗಲೂ ದಾಖಲೆ ಮಾಡ್ಕೊಂಡು ಬಂದು ಮಾತಾಡ್ತಾರೆ. ಆದರೆ ನಮ್ಮ ಎಷ್ಟೋ ವಿದ್ವಾಂಸರು ಬಾಯಿಗೆ ಬಂದದ್ದನ್ನು ಮಾತಾಡ್ತಾರೆ. ಹಾಗೇನೆ ಮಾತಾಡಿರುವಂಥದ್ದು ಆ ವಚನ ದರ್ಶನ ಒಂದು ಕೃತಿ ಅದು ಅಷ್ಟೇ. ಆ ಕೃತಿಯ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ. ಅದಕ್ಕಿಂತ ಉತ್ತಮವಾದಂಥದ್ದು ನಮ್ಮ ಹತ್ರ ಇದೆಯಲ್ಲ. ನಾವು ಪದೇ ಪದೇ ಹೇಳ್ತಿರ್ತೇವೆ, ಎರಡು ರೀತಿಯ ಸಾಹಿತ್ಯ ನಮ್ಮ ಮಧ್ಯೆ ಇದೆ. ಒಂದು ಮುಟ್ಟಿ ಕೈ ತೊಳ್ಕೊಳ್ಳುವಂಥದ್ದು, ಮತ್ತೊಂದು ಕೈ ತೊಳ್ಕೊಂಡು ಮುಟ್ಟುವಂಥದ್ದು. ಈಗ ನೀವು ಯಾವ್ಯಾವ ಹೇಳಿದ್ರೋ ಅದು ಮುಟ್ಟಿದ ಮೇಲೆ ಮತ್ತೆ ಕೈ ತೊಳ್ಕೊಳ್ಳೇಬೇಕು. ಆದರೆ ಬಸವಾದಿ ಶಿವಶರಣರ ವಚನ ಸಾಹಿತ್ಯ ಇದೆಯಲ್ಲ, ಅದನ್ನು ಕೈ ತೊಳ್ಕೊಂಡು ಮುಟ್ಟಬೇಕು. ಹಾಗೆ ಕೈ ತೊಳ್ಕೊಂಡು ಮುಟ್ಟಿದಾಗ ಅದು ನಮ್ಮ ಮನಸ್ಸನ್ನು ಮುಟ್ಟುತ್ತೆ, ತಟ್ಟುತ್ತೆ, ಜಾಗೃತಗೊಳಿಸುತ್ತೆ. ಆ ಕೆಲಸವನ್ನು ಎಲ್ಲರೂ ಮಾಡಬೇಕು ಅಂತ ಹೇಳ್ತಾ, ಮತ್ತೊಂದು ನಮಗೆ ಖುಷಿಯ ಸಂಗತಿ ಏನು ಅಂದರೆ, ಎರಡು ಸಂಘಟನೆಗಳು ಒಂದಾಗಿರುವಂಥದ್ದು. ಏನೇನೋ ಒಂದಿಷ್ಟು ಮಧ್ಯೆ ಬರ್ತಾವು, ಅದಕ್ಕೆ ನೀವು ಮತ್ತೆ ಹಾಗಲ್ಲ ಹೀಗೆ ಅಂತ ವಾದ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಕಾಲ ಬೇಕು ಅದಕ್ಕೆ, ಸ್ವಲ್ಪ ಕಾಲ ಕಾಯೋಣ. ಒಂದೇ ಸಾರಿಗೆನೇ ಎಲ್ಲದನ್ನು ಮಾಡೋಕ್ಕಾಗಲ್ಲ. ಇಷ್ಟು ಮುಂದೆ ಬಂದಿದ್ದೇವೆ ಅಂತಂದರೆ ಇನ್ನೊಂದು ಎರಡು ಹೆಜ್ಜೆ ಇಟ್ಟರೆ ನೀವೇನು ಆಶಯವನ್ನು ಪಟ್ಟಿದ್ರೋ ಅದು ಈಡೇರುತ್ತೆ. ಅದಕ್ಕೆ ಬೇಕಾಗಿರುವಂಥದ್ದು ತಾಳ್ಮೆ, ವಿವೇಕ, ಸಹಕಾರ. ನಮಗೆ ತುಂಬ ಖುಷಿಯಾಗುವಂಥದ್ದು ಶಂಕರ್ ಬಿದ್ರಿಯವರು ಬಹುಶಃ ಈ ಸ್ಥಾನಕ್ಕೆ ಬಂದ ಮೇಲೆ ಈ ಬದಲಾವಣೆಗೆ ಹೆಚ್ಚು ಅವಕಾಶ ಆಗಿದೆ. ನಾವು ಗಮನಿಸಿದ ಹಾಗೆ ಶಂಕರ್ ಬಿದ್ರಿಯವರು ಶುದ್ಧ ಲಿಂಗಾಯತರು. ಯಾಕೆ ಇದನ್ನು ಹೇಳ್ತಾ ಅಲ್ಲ, ನೀವು ಚಪ್ಪಾಳೆ ತಟ್ಟ ಅಗತ್ಯ ಇಲ್ಲ. ಅವರು ಚಿತ್ರದುರ್ಗ ಜಿಲ್ಲೆಯಲ್ಲಿ SP ಅವರಾಗಿದ್ದಾಗ ಅವರ ಮನೆತನವನ್ನು ನೋಡಿದ್ದೀವಿ, ಅವರನ್ನು ನೋಡಿದ್ದೀವಿ, ಅವರ ಬದುಕನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸಿದ್ದೀವಿ. ಅವರು ಯಾವಾಗಲೂ ಕೂಡ ಲಿಂಗಾಯತ ಧರ್ಮದ ಪರವಾಗಿಯೇ ಇದ್ದಂಥವ್ರು. ಹಾಗಾಗಿ ಇವತ್ತು ಆ ಸ್ಥಾನ ಅವರಿಗೆ ಸಿಕ್ಕಿದೆ ಅಂತಂದರೆ ಮುಂದೆ ಅದು ಒಳ್ಳೆಯ ಭವಿಷ್ಯಕ್ಕಾಗಿ ಅಂತ ನಾವು ಭಾವಿಸ್ಕೊಳ್ತೀವಿ. ಮತ್ತು ನಿನ್ನ ನಮ್ಮ ಜಾಮದಾರರು, ಅದು ಒಂದು ವಿಶ್ವಕೋಶ ಇದ್ದ ಹಾಗೆ ಜಾಮದಾರರು. ಆ ಪುಣ್ಯಾತ್ಮನಿಗೆ ಅದು ಏನು ನೆನಪಿನ ಶಕ್ತಿ ಇದೆಯೋ ಗೊತ್ತಿಲ್ಲ, ನಾವು ಪುಸ್ತಕ ನೋಡ್ಕೊಂಡು ಹೇಳೋಕ್ಕಾಗಲ್ಲ. ಅವ್ರ ಪುಸ್ತಕ ಇಲ್ಲದೇ 12ನೇ ಶತಮಾನದಿಂದ ಇವತ್ತಿನವರೆಗೂ ಇತಿಹಾಸವನ್ನು ಹೇಳಿಬಿಡ್ತಾರೆ. ಅಂಥ ಇಬ್ಬರು ನಮಗೆ ಸಿಕ್ಕಿರೋವಂಥದ್ದು ಬಹುಶಃ ಲಿಂಗಾಯತ ಸಮಾಜದ ಪುಣ್ಯ. ಅವರಿಬ್ಬರನ್ನು ನಾವು ಸದ್ಬಳಕೆ ಮಾಡಿಕೊಳ್ಳೋಣ. ಅದರ ಜೊತೆಗೆ ಎರಡು ಜನ ನಮ್ಮ ಹೊರಟ್ಟಿಯವರು ಮತ್ತು ಪಾಟೀಲರು ಅವ್ರಿಗೂ ಕೂಡ ಲಿಂಗಾಯತ ಧರ್ಮಕ್ಕೆ ಬಗ್ಗೆ ವಿಶೇಷವಾದಂಥ ಕಾಳಜಿ, ಕಳಕಳಿ ಇದೆ. ರಾಜಕೀಯ ಕಾರಣಕ್ಕಾಗಿ ಅವರು ಇದನ್ನು ಬಳಕೆ ಮಾಡ್ಕೊಳ್ತಾರೆ ಅಂತ ಯಾರಾದರೂ ತಪ್ಪು ತಿಳ್ಕೊಂಡಿದ್ರೆ ಅದು ನಿಮ್ಮ ತಪ್ಪು. ರಾಜಕೀಯಕ್ಕಾಗಿ ಅಲ್ಲ, ನಮ್ಮ ಧರ್ಮದ ಅಸ್ಮಿತೆಯನ್ನು ಉಳಿಸ್ಕೊಳ್ಬೇಕು ಅನ್ನುವಂಥ ಭಾವನೆಯಿಂದ ಅವರೆಲ್ಲರೂ ಹೋರಾಡ್ತಾ ಇದ್ದಾರೆ. ಅದಕ್ಕೆ ನಾವು ಇನ್ನಷ್ಟು ಬೇರೆ ರೀತಿಯ ಬೆಂಬಲವನ್ನು ಕೊಡಬೇಕಾಗತ್ತೆ. ಯಾಕೆ ಈ ಮಾತನ್ನು ಹೇಳ್ತೇವೆ ಅಂತಂದರೆ, ಇವತ್ತು ರಾಜಕೀಯ ಬಲಿಷ್ಠತೆ ನಮಗಿಲ್ಲ ಅಂತಂದರೆ ಇನ್ಯಾವ ಬಲಿಷ್ಠತೆಗೂ ಬೆಲೆ ಬರೋದಿಲ್ಲ. ರಾಜಕೀಯವಾಗಿ ನಮ್ಮ ಸ್ಥಾನಮಾನಗಳು ಗಟ್ಟಿ ಇದ್ದಾಗ ನಾವು ಏನು ಬೇಕಾದರೂ ಮಾಡಲಿಕ್ಕೆ ಅವಕಾಶ ಆಗುತ್ತೆ. ಆ ಹಿನ್ನೆಲೆಯಲ್ಲೂ ಕೂಡ ಮುಂದಿನ ಚುನಾವಣೆಯಲ್ಲಿ ನಾವು ಆಲೋಚನೆ ಮಾಡುವಂಥ ಅಗತ್ಯ ಇದೆ ಅನ್ನೋದನ್ನು ಸೂಚ್ಯವಾಗಿ ಹೇಳಿ ಇಂಥ ಅವಕಾಶವನ್ನು ಅವರು ಕಲ್ಪಿಸಿಕೊಟ್ಟಿದ್ದಾರೆ. ಅವರು ಕೂಡ ಬಸವ ತತ್ವದ ಸಿದ್ಧಾಂತಗಳ ಅಡಿಯಲ್ಲಿ ತಮ್ಮ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಮತ್ತು ವೇದಿಕೆಯಲ್ಲಿರುವಂಥ ಎಲ್ಲ ಅತಿಥಿಗಳಿಗೆ, ನಿಮ್ಮೆಲ್ಲರಿಗೆ ಶುಭವನ್ನು ಕೋರಿ, ಯಾರೋ ಸೂಚ್ಯವಾಗಿ ಹೇಳಿದರು, ಇವರು ಜಾಮದಾರ್ ಅಂತ ಕಾಣುತ್ತೆ, ಮುಂದೆ ಒಂದು ಹೊಸ ಆಯಾಮವನ್ನು ಇದು ಕೊಡಬೇಕು ಅಂತ. ಆ ಹಿನ್ನೆಲೆಯಲ್ಲಿ ಮಠಾಧಿಪತಿಗಳ ಒಕ್ಕೂಟ ಇತ್ತೀಚೆಗೆ ತೀರ್ಮಾನ ಮಾಡಿದ್ದು ಬಸವ ಸಂಸ್ಕೃತಿ ಅಭಿಯಾನ ಅಂತ ಪ್ರಾರಂಭ ಮಾಡಬೇಕು ಅಂತ. ಆ ಬಸವ ಸಂಸ್ಕೃತಿ ಅಭಿಯಾನ ಸೆಪ್ಟೆಂಬರ್ 1ರಿಂದ ಅಕ್ಟೋಬರ್ 3ರವರೆಗೂ ಇಡೀ ಕರ್ನಾಟಕದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಸಭೆ ಸಮಾರಂಭಗಳು ಮತ್ತು ನಾಟಕಗಳು, ವಚನಗೀತೆಗಳು, ಇಂಥ ವೈವಿಧ್ಯಮಯವಾದಂಥ ಮತ್ತೆ ಕಲ್ಯಾಣ ಅಂತ ಏನು ಮಾಡಿದ್ವಲ್ಲ ಆ ರೀತಿ ಮಾಡಬೇಕು ಅನ್ನುವಂಥ ರೂಪುರೇಷೆಗಳನ್ನು ಈಗಾಗಲೇ ನಾವೆಲ್ಲರೂ ಸೇರ್ಕೊಂಡು ಮಾಡ್ತಾಯಿದ್ದೀವಿ. ಅಂಥ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ವೀರ ಸೇನಾನಿಗಳ ಹಾಗೆ ಅದರಲ್ಲಿ ಭಾಗವಹಿಸಬೇಕು, ಬದುಕನ್ನು ಸ್ವಚ್ಛಗೊಳಿಸ್ಕೊಳ್ಬೇಕು ಅಂತ ಹೇಳಿ ಎಲ್ಲರಿಗೆ ಶುಭವನ್ನು ಕೋರಿ ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.